ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.
ಇತ್ತೀಚೆಗೆ ಈ ರಾಸಾಯನಿಕಗಳ ಪರಿಣಾಮಗಳಿಂದ ಮತ್ತು ಬಯೋಡೈವರ್ಸಿಟಿ ನಾವೀಗೇನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಗಿಡಮರಗಳನ್ನು ಕಳೆದು ತೆಂಗು ಅಥವಾ ಅಡಿಕೆ ಏಕ ಬೆಳೆ ಪದ್ಧತಿಗೆ ಬಂದ ಮೇಲೆ ತೆಂಗಿಗೆ ಕೂಡ ರೋಗ ಜಾಸ್ತಿ ಆಗ್ತಾ ಐತೆ. ಇದರ ಬೆಲೆಗಳ ಈ ಜಮೀನಲ್ಲಿ ಈಗ ಮೆಣಸಿದೆ, ಅಡಿಕೆ ಇದೆ, ತೆಂಗಿದೆ, ಬಾಳೆ ಇದೆ. ಇದಲ್ದಲೇ ಭವಿಷ್ಯದ ಬೆಳೆಗಳು ಅಂತ ಹೇಳಿ ಗೋಡಂಬಿ ಇದೆ, ಮಾವಿದೆ, ಹಲಸಿದೆ, ನೇರಳೆ ಇದೆ. ಇದು ಬೋರ್ವೆಲ್ಲಲ್ಲಿ ನೀರು ಬರ್ದಲ್ಲೇ ಇದ್ದರೆ ಈ ಬೆಳೆಗಳಿರೋದು ಕಷ್ಟ ಆಗೋದ್ರಿಂದ ಬೇರೆ ಬೇರೆ ಗಿಡಗಳನ್ನು ಜೋಡಿಸ್ತಾ ಇದ್ದೀನಿ. ಅವು ಮಳೆ ಆಶ್ರಿತ ಬೆಳೆಗಳು, ಎಂಥ ಬರಗಾಲದಲ್ಲೂ ಬದುಕಬಲ್ಲವು. ತೆಂಗು ವಿಶೇಷವಾಗಿ ತೆಂಗು ಹಿಂದೆ ಮಲೆನಾಡಿನ ಬೆಳೆ ಆಗಿತ್ತು, ನಿಧಾನವಾಗಿ ಬಯಲು ಪ್ರದೇಶಕ್ಕೆ ಬಂತು. ಎರಡನೇದೇನಂತ ಅಂದರೆ ನಮ್ಮ ತಿಪಟೂರು ಈ ದೇಶದಲ್ಲಿ ಅಥವಾ ಪ್ರಪಂಚದಲ್ಲೇ ಇರ್ಬೋದು, ದೇಶದಲ್ಲೇ ಒಂದು ಫೇಮಸ್ ಮಾರ್ಕೆಟು ಅಂದರೆ ತಿಪಟೂರು ಮಾರ್ಕೆಟು, ಕಲ್ಪತರು ನಾಡು ಅಂತ. ಈ ಕೊಬ್ಬರಿ ಏನೈತೆ, ಕೊಬ್ಬರಿ ಬಹುವಾರ್ಷಿಕ ಬೆಳೆ. ಒಂದು ಸಾರಿ ನೀವು ಗಿಡ ನೆಟ್ಟರೆ 40, 50, ನೂರಾರು ವರ್ಷ ಬದುಕ ಅಂಥದ್ದು. ಇತ್ತೀಚೆಗೆ ಈ ರಾಸಾಯನಿಕಗಳ ಪರಿಣಾಮಗಳಿಂದ ಮತ್ತು ಬಯೋಡೈವರ್ಸಿಟಿ ನಾವೀಗೇನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಗಿಡಮರಗಳನ್ನು ಕಳೆದು ತೆಂಗು ಅಥವಾ ಅಡಿಕೆ ಏಕ ಬೆಳೆ ಪದ್ಧತಿಗೆ ಬಂದ ಮೇಲೆ ತೆಂಗಿಗೆ ಕೂಡ ರೋಗ ಜಾಸ್ತಿ ಆಗ್ತಾ ಐತೆ. ಇದರ ಬೆಲೆಗಳಲ್ಲಿ ಕೂಡ ಸ್ಥಿರತೆ ಇಲ್ಲ, ಪ್ರತಿ ವರ್ಷ ಬೆಲೆಗಳಲ್ಲಿ ವ್ಯತ್ಯಾಸ ಆಗೋದ್ರಿಂದ. ಎರಡನೇದು ಖರ್ಚುಗಳು, ಕೃಷಿನಲ್ಲಿ ಖರ್ಚುಗಳು ಎಲ್ಲವನ್ನು ಕೊಂಡು ಮಾಡೋಕ್ಕೋಗಿ ನಾವು ಕೃಷಿ ಲಾಭದಾಯಕ ಅಲ್ಲ ಅನ್ನೋ ಸ್ಥಿತಿ ಯಾಕೆ ಹೋಯ್ತು ಅಂತ ಅಂದರೆ ಖರ್ಚುಗಳು ಜಾಸ್ತಿ ಆಯ್ತು, ಮಾರುಕಟ್ಟೆ ನಮ್ಮ ಹಿಡಿತಲ್ಲಿಲ್ಲ, ಹಾಗಾಗಿ ಲಾಸಲ್ಲಿದೆ. ಆದರೂ ಕೂಡ ಇದು ಪ್ರತಿಯೊಂದು ವಸ್ತು ಕೂಡ ತೆಂಗಿನಲ್ಲಿ ಉತ್ಪಾದನೆ ಆಗೋಂಥದ್ದು, ಉಪಯೋಗಕ್ಕೆ ಬರೋ ಅಂಥದ್ದು, ಅದನ್ನು ನಾವು ಸರಿಯಾದ ರೀತಿಲಿ ಬಳಸ್ಕೋಬೇಕು. ತೆಂಗು ಏನೈತೆ, ಹೂವು ಅರಳಿದ 6 ತಿಂಗಳಿಗೆ ಎಳ್ನೀರಾಗುತ್ತೆ, 6-7ನೇ ತಿಂಗಳಲ್ಲಿ ಎಳ್ನೀರಾಗಿರುತ್ತೆ, 8-9 ತಿಂಗಳಿಗೆ ಸಂತೆಕಾಯಿ ಆಗುತ್ತೆ, 10-11 ತಿಂಗಳಿಗೆ ಕೊಬ್ಬರಿ ಆಗುತ್ತೆ. ನಮ್ಮದು ಕೊಬ್ಬರಿ ಪ್ರದೇಶ ಆಗಿರೋದ್ರಿಂದ ಹೆಚ್ಚು ಅಂದರೆ 90%ಕ್ಕಿಂತ ಜಾಸ್ತಿ ನಮ್ಮ ಪ್ರದೇಶದಲ್ಲಿ ಕೊಬ್ಬರಿ ಮಾಡೋ ಅಂಥದ್ದು. ಒಂದು ನಾವು ಕಾಯಿ ಕಿತ್ತು ಅಟ್ಟಕ್ಕೆ ಹಾಕಿದ್ರೆ ಅಂದರೆ 12 ತಿಂಗಳು ಹೂವು ಅರಳಿದ 12 ತಿಂಗಳಿಗೆ ಕಾಯಾಗಿರುತ್ತೆ, ಅದು ಹಣ್ಣಾಗುತ್ತೆ. 12 ತಿಂಗಳಿಂದ 9-10 ತಿಂಗಳಿಗೆ ಅಟ್ಟದಲ್ಲಿ ಅಥವಾ ಎಲ್ಲಿ ನಾವು ಶೇಖರಣೆ ಮಾಡ್ತೀವಿ ಅಲ್ಲಿ ಕೊಬ್ಬರಿ ಆಗುತ್ತೆ. ಆ ಕೊಬ್ಬರಿಯನ್ನು ನಾವು ಒಡೆದು ಮಾರೋದ್ರಿಂದ ಹೆಚ್ಚು ಉತ್ತರ ಇಂಡಿಯಾದಲ್ಲಿ ಹೆಚ್ಚು ಇದ್ರ ಮಾರುಕಟ್ಟೆ. ವಿಶೇಷವಾಗಿ ಇದ್ರ ಎಣ್ಣೆ ಐತೆ, ಬಹಳಷ್ಟು ಕೊಬ್ಬರಿ ಎಣ್ಣೆ ಆಹಾರ ಪದಾರ್ಥವಾಗಿ ಮತ್ತು ಔಷಧಿಯಾಗಿ ಬಳಕೆ ಆಗ್ತಾ ಐತೆ. ಇತ್ತೀಚೆಗೆ ಕರೋನಾ ಬಂದ ಮೇಲಂತೂ ಕರೋನಾಕ್ಕೂ ಒಂದು ಔಷಧಿಯಾಗಿ ಬಳಕೆ ಆಗ್ತಾ ಐತೆ. ಹೆಚ್ಚು ತೆಂಗು ಬೆಳೆಯೋ ಪ್ರದೇಶದಲ್ಲಿ ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇರೋ ಅಂಥ ಪ್ರಮಾಣ ಕಡಿಮೆ. ಬಳಸಿದರೆ ನಮಗೆ ಮಾರುಕಟ್ಟೆದು ಅಷ್ಟು ಸಮಸ್ಯೆ ಆಗ್ತಾ ಇರಲಿಲ್ಲ. ಈಗ ಅಂಗಡಿ ಎಣ್ಣೆ ಏನೈತೆ, ಇವತ್ತು ಯಾವುದೇ ಬೀಜದ ಎಣ್ಣೆಗಳಿಂದ ಎಣ್ಣೆ ಮಾಫಿಯಾ ಏನಾಗೈತೆ ಅಂತ ಅಂದರೆ ಒಂದು ಪೆಟ್ರೋಲಿಯಂ ಪ್ರಾಡಕ್ಟಿಂದ ನಮಗೆ ಬೇಕಾದ ಹೆಸರಿನ ಎಣ್ಣೆಯ ಚಿತ್ರದ ಮೂಲಕ ಕೊಡ್ತಾವ್ರೆ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಯಾವುದೇ ಬೀಜದ ಎಣ್ಣೆಯನ್ನು ಬಳಸೋಕ್ಕೆ ಶುರು ಮಾಡ್ಕೊಂಡ್ರೆ ಈ ಕೊಬ್ಬರಿ ಎಣ್ಣೆ ಕೂಡ ಮಾರುಕಟ್ಟೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾರುಕಟ್ಟೆ ಬೇಕು, ಬೇಡ ಅಲ್ಲ, ನಾವೇ ಬಳಸದ ವಸ್ತುವನ್ನು ಬೇರೆಯವ್ರು ಯಾಕೆ ಬಳಸಬೇಕು ಅನ್ನೋದು ಇನ್ನೊಂದು ಚಿಂತೆ ಐತೆ. ಯಾಕೆ ಅಂತ ಅಂದರೆ ನಾವು 50 ರೂಪಾಯಿಗೆ 80 ರೂಪಾಯಿ ಸಿಗುತ್ತೆ ಅಂತ ಹೇಳಿ ಇವತ್ತು ನಾವು ಪೆಟ್ರೋಲಿಯಂ ಪ್ರಾಡಕ್ಟನ್ನು ಟಾರ್ ಎಣ್ಣೆ ತಿಂತಾ ಇದ್ದೀವಿ, ರಾಸಾಯನಿಕಗಳನ್ನು ತಿಂತಾ ಇದ್ದೀವಿ. ನಿಜವಾಗಿ ನಾವು ಕೊಬ್ಬರಿ ಎಣ್ಣೆನ ಬಳಸಿದರೆ ಒಳ್ಳೆ ಮಾರ್ಕೆಟ್ ಇರೋದು. ಆದರೂ ಒಳ್ಳೆ ಈಗ ನಾವು ಬಯೋಡೈವರ್ಸಿಟಿಯಲ್ಲಿ ಬೆಳೆದು ಹೆಚ್ಚು ವರ್ಷ ಬರೋದ್ರಿಂದ ಲಾಭದಾಯಕವಾದ ಬೆಳೆನೇ. ಈ ವರ್ಷ ಏನೋ ಬೇರೆ ಬೇರೆ ಕಾರಣಗಳಾಗಿ ಬೆಲೆ ಬಿದ್ದೋಗಿರೋದ್ರಿಂದ ಲಾಸಲ್ಲೈತೆ. ಮುಂದಿನ ದಿನಗಳಲ್ಲಿ ಅಥವಾ ಇಂದು ಕೂಡ ಕೊಬ್ಬರಿ ಒಂದು ಕಲ್ಪತರು, ಇದರ ಎಲ್ಲ ವಸ್ತುಗಳು ಕೂಡ ಬಳಕೆಗೆ ಬರುತ್ತೆ. ಈ ತೆಂಗಿನ ಕಡ್ಡಿ ಏನೈತೆ, ಗರಿ ಕಡ್ಡಿ ಉತ್ತರ ಇಂಡಿಯಾಕ್ಕೆ ಹೋಗ್ತಾ ಐತೆ, ಈ ಕೊಬ್ಬರಿ ಉತ್ತರ ಇಂಡಿಯಾಕ್ಕೆ ಹೋಗುತ್ತೆ, ಬೇರೆ ಬೇರೆ ದೇಶಗಳಿಗೆ ರಫ್ತಾಗ್ತಾ ಐತೆ ಆಯಿಲು. ಹಂಗಾಗಿ ಇದು ಒಂದು ಒಳ್ಳೆ ಮಾರುಕಟ್ಟೆ ಬೆಳೆ, ಒಳ್ಳೆ ಬೆಲೆನೂ ಸಿಗುತ್ತೆ. ನಾವು ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡಿದ್ರೆ ಮಾತ್ರ ಎಲ್ಲದು ಯಾವತ್ತೂ ಎಲ್ಲ ಕಾಲಕ್ಕೂ ಲಾಭದಾಯಕನೇ. ಇತ್ತೀಚೆಗೆ ಲೇಬರ್ ಸಮಸ್ಯೆ ಜಾಸ್ತಿ ಆಗ್ತಾ ಐತೆ, ಅದಕ್ಕೂ ಪರಿಹಾರಗಳಿದೆ, ಇಲ್ಲ ಅಂತ ಇಲ್ಲ. ಸರ್ಕಾರದ ನೀತಿಗಳು ನಮ್ಮ ರೈತನ ಅಧೋಗತಿಗೆ ತಳ್ತಾ ಐತೆ. ತೂಕ ಆಯಾ ಭೂಮಿಯನ್ನು ಅನುಸರಿಸುತ್ತೆ. ಎಲ್ಲಿ ಮೈನ್ಸ್ ಇದೆ, ಮೈನ್ಸ್ ಇರೋ ಪ್ರದೇಶದಲ್ಲಿ ಕೊಬ್ಬರಿ ಹೆಚ್ಚು ತೂಕ ಬರುತ್ತೆ. ಕಬ್ಬಿಣಾಂಶಗಳು ಜಾಸ್ತಿ ಇದ್ದರೆ ತೂಕ ಜಾಸ್ತಿ ಬರುತ್ತೆ. ಕೆಲವು ಪ್ರದೇಶಗಳಲ್ಲಿ ಈಗ ದೊಡ್ಡಗುಣಿ ಬಿಟ್ಟರೆ ಆ ಭಾಗದಲ್ಲಿ ತೂಕ ಜಾಸ್ತಿ ಬರುತ್ತೆ. ಕೆಲವು ಭಾಗದಲ್ಲಿ ಸಿರಾ, ನೀವು ಮಧುಗಿರಿ ಆ ಭಾಗಕ್ಕೆ ಹೋದ್ರೆ ತುಂಬ ಕಡಿಮೆ ಇದೆ. ನಮ್ಮದು ಮಧ್ಯಮ. ಈಗ ಸುಮಾರು ಒಂದು ಮರಕ್ಕೆ ಸರಾಸರಿ 100ರಿಂದ 120 ಕಾಯಿ ಬಿಡುತ್ತೆ. ಕಬ್ಬಿಣಾಂಶ ತಿಪಟೂರು ಭಾಗದಲ್ಲಿ ಅದು ಹೆಂಗೆ ಅಂತ ಅಂದರೆ ಒಂದು ತೆಂಗಿನ ಮರದಲ್ಲಿ ನನ್ನ ಪ್ರಕಾರ 36ರಿಂದ 42 ಗರಿ ಇರಬೇಕು. ಅಂದರೆ 3 ವರ್ಷದ ಗರಿ, ಒಂದು ವರ್ಷಕ್ಕೆ 12 ಗರಿ ಬರುತ್ತೆ. 3 ವರ್ಷದ ಗರಿ ಆ ಮರದಲ್ಲಿ ನಿರಂತರವಾಗಿ ನಿಂತರೆ ಯಾವುದೇ ಗೊಬ್ಬರ ಇಲ್ದಲೇ 100 ಕಾಯಿ ಬಿಡಬಲ್ದು. ನಾವು ಏನೇನೋ ಮಾಡೋಕ್ಕೋಗಿ ಈಗ ಏನಾಗುತ್ತೆ ಅಂತ ಅಂದರೆ ಸಸ್ಯಗಳ ಬೆಳವಣಿಗೆ, ಸಸ್ಯಗಳ ಆಹಾರ ತಯಾರಿಕೆ ಆಗೋ ಅಂಥದ್ದು ಗರಿಗಳಲ್ಲಿ ಅಥವಾ ಎಲೆಗಳಲ್ಲಿ. ಸಾಕಷ್ಟು ಪ್ರಮಾಣದ ಎಲೆಗಳಿದ್ದರೆ ಅದರ ಆಹಾರ ತಯಾರಿಕೆ ಮಾಡ್ಕೊಳ್ಳುತ್ತೆ. ನಾವು ತೆಂಗು ಒಂದು ಬೆಳಿಬೇಕು ಅಥವಾ ಅಡಿಕೆ ಒಂದು ಬೆಳಿಬೇಕು ಅಂತ ಒಂದೇ ಉದ್ದೇಶದಿಂದ ಬೆಳೆಯೋಕ್ಕೋಗಿ ಸಮಸ್ಯೆ ಆಗೈತೆ. ಅದ್ರ ಜೊತೆಗೆ ಬೇರೆ ಬೇರೆ ಗಿಡಗಳನ್ನು, ಬೇರೆ ಬೇರೆ ಬೆಳೆಗಳನ್ನು ನಾವು ಸೇರಿಸ್ಕೊಳೋದ್ರಿಂದ ನೀವು ನೋಡ್ತಾ ಹೋಗಿ ಇಡೀ ಜಮೀನಲ್ಲಿ ನಂದು ಒಂದು ಬೆಳೆ ಎಲ್ಲೂ ನಿಮಗೆ ಸಿಗೋದೇ ಇಲ್ಲ. ಬೇರೆ ಬೇರೆ ಬೆಳೆಗಳನ್ನ ಜೋಡಿಸ್ಕೊಳೋದ್ರಿಂದ ಲಾಭದಾಯಕವಾದ ಬೆಳೆ. ನಮ್ಮಲ್ಲಿ 150-160 kg ಬರುತ್ತೆ 1000 ತೆಂಗಿನಕಾಯಿಗೆ. ಇದು ಕಡಿಮೆ ಅಂತ ಏನಲ್ಲ, ಈಗ ಯಾವುದೋ ಒಂದು ಭಾಗದಲ್ಲಿ 180 kg ಬರ್ಬೋದು ಅಥವಾ 2 ಕ್ವಿಂಟಾಲು ಬರ್ಬೋದು. ಆದರೆ ನಮ್ಮದು ಕಳೆಯೋ ಅಂಥದ್ದೇನಲ್ಲ, ಸರಾಸರಿ ಇಳುವರಿ ಇದೆ, ಒಳ್ಳೆ ಲಾಭದಾಯಕವಾದ ಬೆಳೆ. ಯಾವಾಗ ಲಾಭದಾಯಕ ಅಂದರೆ ಕಡಿಮೆ ಖರ್ಚಲ್ಲಿ ಕೃಷಿ ಮಾಡಿದ್ರೆ ಮಾತ್ರ ಲಾಭದಾಯಕ. ಹೆಚ್ಚು ಖರ್ಚು ಮಾಡಿದ್ರೆ ಯಾವತ್ತೂ ಯಾವ ಬೆಳೆ ಕೂಡ ಲಾಭದಾಯಕ ಆಗಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ಜಮೀನಲ್ಲಿ ಈಗ ಮೆಣಸಿದೆ, ಅಡಿಕೆ ಇದೆ, ತೆಂಗಿದೆ, ಬಾಳೆ ಇದೆ. ಇದಲ್ದಲೇ ಭವಿಷ್ಯದ ಬೆಳೆಗಳು ಅಂತ ಹೇಳಿ ಗೋಡಂಬಿ ಇದೆ, ಮಾವಿದೆ, ಹಲಸಿದೆ, ನೇರಳೆ ಇದೆ. ಇದು ಯಾವುದ್ರಲ್ಲೂ ಇವತ್ತು ಬೆಳೆ ಬರಲ್ಲ. ಯಾಕೆ ಅಂತ ಅಂದರೆ ಅವಕ್ಕೆ ಹೆಚ್ಚಿನ ಪ್ರಮಾಣದ ಸೂರ್ಯನ ಕಿರಣಗಳ ಅವಶ್ಯಕತೆ ಇರುತ್ತೆ. ಸೂರ್ಯನ ಕಿರಣಗಳ ಅವಶ್ಯಕತೆಗೆ ಅನುಸಾರವಾಗಿ ಯಾವುದೇ ಗಿಡಗಳು ಬೆಳೆ ಬರುತ್ತೆ.
ಈಗ ನಮಗೆ ಹೆಚ್ಚು ಬೆಳೆ ಬರೋ ಅಂಥದ್ದು ಅಂದರೆ ತೆಂಗು, ಅಡಿಕೆ, ಬಾಳೆ, ಮೆಣಸು. ಇವು ಹೆಚ್ಚು ಆರ್ಥಿಕವಾಗಿ ಸದೃಢಗೊಳಿಸ್ತವೆ. ಇವನ್ನ ಭವಿಷ್ಯದ ಬೆಳೆಗಳು ಅಂತ. ಯಾಕಂತ ಅಂದರೆ ನೀವು ಒಂದು ಬೇಸಿಗೆ ನೀರು ಕೊಡ್ದಲೇ ಹೋದರೆ ಅಡಿಕೆ ಬದುಕಲ್ಲ. ಅಡಿಕೆ ಹೋದರೆ ನಮಗೆ ಭವಿಷ್ಯ ತೋಟ ಖಾಲಿ ಆಗುತ್ತೆ. ಬಾಳೆ ಕೂಡ ಅಷ್ಟೇ, ಬಾಳೆಗೂ ನೀರು ಬೇಕಾಗುತ್ತೆ. ಈ ಬಾಳೆ ಈಗ ನಾವು ಬೋರ್ವೆಲ್ಲನ್ನು ಆಶ್ರಯಿಸಿ ಕೃಷಿ ಬದುಕನ್ನು ಕಟ್ಕೊಂಡಿರೋದ್ರಿಂದ ಒಂದು ವರ್ಷ ಕೆರೆಗಳಿಗೆ ನೀರು ಬರದೆ ಬೋರ್ವೆಲ್ಲಲ್ಲಿ ನೀರು ಬರ್ದಲೇ ಇದ್ದರೆ ಈ ಬೆಳೆಗಳಿರೋದು ಕಷ್ಟ ಆಗೋದ್ರಿಂದ ಬೇರೆ ಬೇರೆ ಗಿಡಗಳನ್ನು ಜೋಡಿಸ್ತಾ ಇದ್ದೀನಿ. ಅವು ಮಳೆ ಆಶ್ರಿತ ಬೆಳೆಗಳು, ಎಂಥ ಬರಗಾಲದಲ್ಲೂ ಬದುಕಬಲ್ಲವು. ಅದರಲ್ಲಿ ಇನ್ನೊಂದು ಪಾಯಿಂಟ್ ಏನಂತ ಅಂದರೆ, ಯಾವ ಗಿಡ ಬೀಜದಿಂದ ವೃಕ್ಷ ಆಗುತ್ತೆ, ಅದು ತಾಯಿ ಬೇರನ್ನು ಬೆಳೆಸೋದ್ರಿಂದ ಪ್ರಕೃತಿನಲ್ಲಿ ಬದುಕೋ ಅಂಥ ಗುಣವನ್ನು ಅದು ಹೊಂದಿರುತ್ತೆ. ಹಂಗಾಗಿ ಭವಿಷ್ಯದ ಬೆಳೆಗಳಾಗಿ ಹಲಸು, ಮಾವು, ನೇರಳೆ ಈ ಥರದ ಗಿಡಗಳು, ಬೇರೆ ಬೇರೆ ಜಾತಿ ಗಿಡಗಳನ್ನು ಇದಕ್ಕೆ ಸೇರಿಸ್ತಾ ಹೋಗಿದ್ದೀನಿ. ಸೀತಾಫಲ ಇದೆ, ರಾಮಫಲ ಇದೆ, ಬಟರ್ ಫ್ರೂಟ್ ಇದೆ, ಬೇರೆ ಬೇರೆ ಜಾತಿ ಗಿಡಗಳಿದೆ. ಅದರಿಂದ ನಮಗೇನು ಸಮಸ್ಯೆ ಇಲ್ಲ. ನೀವು ಗಮನಿಸ್ಬೋದು, ಈ ಬೇರೆ ಮರಗಳಿರೋ ಕಡೆಯಲ್ಲಿ ಅಡಿಕೆ ತೆಂಗಿನ ಬೆಳೆ ಕಡಿಮೆ ಆಗಿದೆಯಾ ಅಂತ ಅಂದರೆ ಇಲ್ಲ. ಹಾಗಾಗಿ ಅದು ಒಂದು ಕಳೆ, ಯಾವುದೋ ಕಳೆ ಬೆಳೆಯ ಬದಲಾಗಿ ಒಂದು ಭವಿಷ್ಯದ ಬೆಳೆಗಳಾಗಿ ಯಾಕೆ ಮಾಡಬಾರ್ದು ಅನ್ನೋ ದೃಷ್ಟಿನಲ್ಲಿ ಒಂದು. ಎರಡನೇದು ಬಯೋಡೈವರ್ಸಿಟಿ. ನೀವು ಭಾಳಷ್ಟು ತೆಂಗು ಅಡಿಕೆ ತೋಟಗಳಿಗೆ ಹೋದರೆ ರಾತ್ರಿ ಹೊತ್ತಿನಾಗ ಗಾಳಿ ಬಿಸಿ ಆಗುತ್ತೆ. ಈಗ ನಮ್ಮ ತೋಟಕ್ಕೆ ಬಂದರೆ ಎಲ್ಲ ಕಾಲದಲ್ಲೂ ತಂಪಾಗುತ್ತೆ. ಯಾಕೆ ಅಂತಂದರೆ ಬಯೋಡೈವರ್ಸಿಟಿ. ಈ ನಾವು ಬೆಳೆಯೋ ಅಂಥ ಅಡಿಕೆ ತೆಂಗೇನೈತೆ, ಈ ಜಾತಿ ಗಿಡಗಳು ತೆಂಗು, ಅಡಿಕೆ, ಈಚಲು, ಪಾಮು, ಈ ಜಾತಿ ಗಿಡಗಳೇನೈತೆ ಇದಕ್ಕೆ ತೊಗಟೆಯನ್ನು ಬೆಳೆಸೋ ಅಂಥ ಗುಣ ಇಲ್ಲ. ಒಂದು ಸಾರಿ ಅದರ ಜೀವಮಾನದಲ್ಲಿ ತೊಗಟೆ ಗಾಯ ಆದರೆ ಅದು ವಾಸಿ ಆಗೋದೇ ಇಲ್ಲ. ಯಾವ ಗಿಡಕ್ಕೆ ತೊಗಟೆ ಬೆಳೆಸೋ ಗುಣ ಇಲ್ಲ, ಅದಕ್ಕೆ ಮಳೆಯನ್ನು ತರಿಸೋ ಅಂಥ ಹವಾಮಾನವನ್ನು ತಂಪು ಮಾಡೋ ಅಂಥ ಗುಣ ಇಲ್ಲ. ಹಾಗಾಗಿ ನಾವು ಎರಡು ಜಾತಿ, ಮೂರು ಜಾತಿ, ಬೇರೆ ಬೇರೆ ಜಾತಿಯ ಗಿಡಗಳನ್ನು ಸೇರಿಸೋದ್ರಿಂದ ಭೂಮಿಯಲ್ಲಿ ತಂಪು ಹವಾಮಾನವನ್ನು ಹೊಂದಿರುತ್ತೆ, ತೇವಾಂಶವನ್ನು ಉಳಿಸ್ಕೊಳುತ್ತೆ, ಭವಿಷ್ಯದ ಬದುಕಾಗೂ ಆಗುತ್ತೆ. ಮುಂದಿನ ಭವಿಷ್ಯಕ್ಕೆ ನಾವು ಗಿಡಗಳನ್ನು ರೂಢಿಸ್ಕೋಬೋದು. ಅಂತರ ಬೆಳೆ ಅಂತಂದರೆ ಈ ಬೇರೆ ಬೇರೆ ಬೆಳೆಗಳನ್ನು ನಾವು ಜೋಡಿಸೋದು ಅಂತ. ಈಗ ಅಡಿಕೆ ತೆಂಗು ಮೇಲಕ್ಕೆ ಹೋಗೈತೆ, ಕೆಳಗಡೆ ಬಾಳೆ ಐತೆ. ಬೇರೆ ಬೇರೆ ಬೆಳೆಯ ಸೂರ್ಯನ ಕಿರಣಗಳನ್ನು ಬಳಸ್ಕೊಂಡು ಬೇರೆ ಬೇರೆ ಗಿಡಗಳು ಬೇರೆ ಬೇರೆ ಪ್ರಮಾಣದ ಸೂರ್ಯನ ಕಿರಣಗಳ ಅವಶ್ಯಕತೆ ಇರೋದ್ರಿಂದ ಹೆಚ್ಚು ಆ ಸೂರ್ಯನ ಕಿರಣಗಳನ್ನು ನಾವು ಬಳಸ್ಕೋಬೇಕು. ಭಾಳಷ್ಟು ವಿಜ್ಞಾನಿಗಳು ಸೂರ್ಯನ ಕಿರಣದ ಬಗ್ಗೆ ಮಾತಾಡಲ್ಲ, ಆದರೆ ಸೂರ್ಯನ ಕಿರಣಗಳ ಅತ್ಯವಶ್ಯಕ. ನೀರು ಕಡಿಮೆ ಆದರೂ ಬದುಕ್ಬೋದು, ಆದರೆ ಸೂರ್ಯನ ಕಿರಣ ಇಲ್ದಲೇ ಯಾವುದೇ ಆ ಸಸ್ಯ ಆಹಾರ ತಯಾರಿಕೆ ಮಾಡಲಾರ್ದು. ಹಾಗಾಗಿ ಸೂರ್ಯನ ಕಿರಣಗಳಿಗೆ ಅನುಸಾರವಾಗಿ ನಾವು ಗಿಡಗಳನ್ನು ಜೋಡಿಸ್ಕೊಂಡ್ರೆ ಹೆಚ್ಚು ಬೆಳೆಗಳಲ್ಲಿ ವೈವಿಧ್ಯತೆ ಜೊತೆಗೆ ಉತ್ಪಾದನೆ ಕೂಡ ಇರುತ್ತೆ. ನೋಡಿ, ಮೆಣಸು ಎಷ್ಟು ಚೆನ್ನಾಗಿ ಬೆಳೆ ಆಗುತ್ತೆ. ನಾವು ಏನು ಅದಕ್ಕೊಂದು ರೂಪಾಯಿ ಖರ್ಚು ಮಾಡ್ಬೇಕಾಗಿಲ್ಲ. ಒಂದು ಸರಿ ನೀವು ಗಿಡ ಹಾಕಿದ್ರೆ 25-30 ವರ್ಷ ಬರುತ್ತೆ. ಈಗ ಬಾಳೆ ಇದೆ, ಬಾಳೆ ನಂದು ಆಲೆ 25-30 ವರ್ಷದ ಬಾಳೆ ಇದೆ. ನಿರಂತರ 30 ವರ್ಷ ಒಂದು ಗಿಡ ಬೆಳೆ ಕೊಡುತ್ತೆ ಅನ್ನೋದಾದರೆ ನಮಗೆ ಬಡತನ ಯಾಕೆ? ಹಾಗಾಗಿ ಹೆಚ್ಚು ವೈವಿಧ್ಯತೆಯನ್ನು ಭೂಮಿಲಿ ಬೆಳೆಸೋದ್ರಿಂದ ಆ ಸಸ್ಯಗಳ ಎಲೆಗಳಿಂದ ಎಲ್ಲ ಸತ್ವಗಳು ಡೆವಲಪ್ ಆಗುತ್ತೆ, ಯಾವುದೇ ಸತ್ವಗಳ ಕೊರತೆ ಆಗಲ್ಲ. ಹಾಗಾಗಿ ನಾವು ಸಸ್ಯ ವೈವಿಧ್ಯತೆಯನ್ನು ಎಲ್ಲ ಕಡೆ ರೂಢಿಸ್ಕೋಬೇಕಾಗೈತೆ.
ತೆಂಗಿನ ಮರಕ್ಕೆ ಮೆಣಸು
ಮೆಣಸನ್ನು ತೆಂಗಿನ ಮರಕ್ಕೆ ಹಾಕಿಲ್ಲ, ಅದೇ ಹೋಗೈತಿ ಕೆಲವು ಕಡೆಯಲ್ಲಿ, ಅದೇ ಹೋಗುತ್ತೆ.
ಅದೇ ನೀವು ಬಂದೈತಲ್ಲ ಇಲ್ಲಿ.
ಭಾಳಷ್ಟು ಗಿಡಕ್ಕೆ ಹತ್ತುತ್ತಾ ಐತೆ. ಈಗ ಏನಾಗುತ್ತೆ ಅಂದರೆ ನಾವೇನು ಬೇಸಾಯ ಮಾಡಲ್ವಲ್ಲ, ಕೆಳಗಡೆ ಬೆಳ್ಕೊಂಡು ಬಳ್ಳಿ ಆ ಮರ ಏನು ಆಶ್ರಯ ಸಿಗುತ್ತೆ, ಆಶ್ರಯ ಸಿಕ್ಕಿದ ಮರ ಹತ್ತುತ್ತೆ. ಆ್ಯಕ್ಚುಲಿ ಸರಿಯಾದ ಕ್ರಮ ಅಂದರೆ ತೆಂಗು ಅಡಿಕೆಗೆ ಮೆಣಸಲ್ಲ. ಯಾಕೆ ಅಂತ ಅಂದರೆ ಈ ತೆಂಗುಗೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಇದು ಗ್ರಿಪ್ ಇರುತ್ತೆ, ಇಟ್ಕೊಳುತ್ತೆ. ಅಡಿಕೆ ನಯಸರಿಂದ ಭಾಳಷ್ಟು ಸಾರಿ ಜಾರುತ್ತೆ ನೋಡಿ, ನೀವು ಆ ಗಿಡದಲ್ಲಿ ಜಾರೈತೆ ನೋಡಿ, ಅದರಲ್ಲಿ ಅದು ಗ್ರಿಪ್ ಇರಲ್ಲ ನೋಡಿ. ಆ ಮರದಲ್ಲಿ ಜಾರೈತೆ, ಈ ಮರದಲ್ಲಿ ಜಾರೈತೆ. ಮೃದು ಕಾಂಡ ಇರೋ ಅಂಥ ಮರಗಳಿಗೆ ಮೆಣಸು ಒಳ್ಳೆ ಜಾತಿ ಸಸ್ಯ, ಅದು ಯಾವತ್ತಿಗೂ ಜಾರಲ್ಲ. ಈ ಅಡಿಕೆ ತೆಂಗಲ್ಲಿ ಬಳ್ಳಿ ಜಾರುತ್ತೆ, ಆ ಗ್ರಿಪ್ ಏನು ಹಿಡ್ಕೊಂಡಿರುತ್ತೆ, ಆ ಬಿಸಿಲಿನ ಶಾಖಕ್ಕೆ ಕೆಲವು ಸಾರಿ ಬಿಟ್ಬಿಡುತ್ತೆ ಅದು.
ಬಟ್ ತೆಂಗಿನ ಮರದ ಎಡಮಟ್ಟೆ ಇದು
ಅದು ಡ್ಯಾಮೇಜ್ ಮಾಡುತ್ತೆ. ಒಂದು 5-10% ಅಡಿಕೆಯಲ್ಲಿ ತೆಂಗಿನಲ್ಲಿ ಕೂಡ ಬೆಳೆ ಮೇಲೆ ಪರಿಣಾಮ ಬೀರುತ್ತೆ, ಡ್ಯಾಮೇಜ್ ಮಾಡುತ್ತೆ. ಆದರೂ ಲಾಭದಾಯಕನೇ, ಯಾಕೆಂದರೆ ಏನು ಖರ್ಚು ಮಾಡಲ್ವಲ್ಲ, ಅದಕ್ಕೆ ಬಂದಿದ್ದೆಲ್ಲ ಲಾಭನೇ ಅಲ್ಲ, ಹಾಗಾಗಿ ಲಾಭದಾಯಕನೇ. ಸರ್, ಬಾಳೆ 29 ವರ್ಷದಿಂದ ನನ್ನ ಬಾಳೆ ಐತಿ. ಇದಾಲೆ 22-23 ವರ್ಷದ ಬಾಳೆ. ಬಾಳೆ ಬಡವರ ಬಾಳೆ ಅಂತ ಮುಂಚೆಯಿಂದ ಹೇಳ್ತಿದ್ರು. ಯಾಕೆ ಅಂತಂದರೆ ಅದಕ್ಕೆ ನೀವು ಏನು ಖರ್ಚು ಮಾಡೋ ಅಂತ ಅವಶ್ಯಕತೆ ಕಡಿಮೆ, ಲೇಬರ್ನ ಅವಶ್ಯಕತೆ ಕಡಿಮೆ. ಒಂದು ಸರಿ ಗಿಡ ಇಟ್ಟು ನೀವು ಪ್ರಕೃತಿ ದತ್ತವಾಗಿ ಬೆಳೆಸೋದಾದರೆ ಬಾಳೆ ಆಯಸ್ಸು 30 ವರ್ಷ ಅಂತ. ನಿಮ್ಮ ಇಡೀ ಜೀವಮಾನದಲ್ಲಿ 2 ಸಾರಿ ಬಾಳೆ ಇಟ್ಟರೆ ನಿಮ್ಮ ಜೀವಮಾನ ಪರ್ಯಂತ ಬಾಳೆಹಣ್ಣು ತಿನ್ಬೋದು. ತೆಂಗು 30 ಅಡಿಗೊಂದು ತೆಂಗಿದೆ, 15 ಅಡಿಗೊಂದು ಅಡಿಕೆ ಇದೆ. ಅಡಿಕೆನಲ್ಲಿ ಮೆಣಸಿದೆ, ಅಡಿಕೆ ತೆಂಗು ಮೆಣಸಿನ ಮಧ್ಯೆ ಬಾಳೆ ಇದೆ. ಇದಲ್ದಲೆ 4 ತೆಂಗಿನ ಮರದ ಮಧ್ಯೆ ಒಂದು ಮಾವಿದೆ, ಅಥವಾ ಒಂದು ಹಲಸು, ಒಂದು ಗೋಡಂಬಿ, ಒಂದು ನೇರಳೆ, ಯಾವುದಾದ್ರೂ ಒಂದು ಗಿಡ ನಿರಂತರ ಇದೆ. ಯಾಕೆ ಅದು ಮಾಡಿರೋದು ಅಂದರೆ ಭವಿಷ್ಯ ದೃಷ್ಟಿಯಿಂದ. ಅಡಿಕೆ ತೆಂಗು ಹೋದರೂ ಕೂಡ ಒಂದು ತೋಟ, ಹಣ್ಣಿನ ತೋಟ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿದ್ದೀವಿ. ಈಗ ಅದ್ರ ಪಕ್ಕ ಏನು ನಮಗೆ ಬೆಳೆಗಳು ಕಡಿಮೆ ಆಗಿಲ್ಲ. ಭವಿಷ್ಯದಲ್ಲಿ ನಾವು ಒಂದು ಅಡಿಕೆ ಹೋದರೆ ನೀವು ಭಾಳ ಸಾರಿ ಅರಸೀಕೆರೆ ಕಡೂರು ಭಾಗದಲ್ಲಿ ನೋಡ್ಬೋದು. ನೀವು ಒಂದು ಸಾರಿ ರೋಡಲ್ಲಿ ನಿಂತ್ಕೊಂಡು ನೋಡಿದರೆ ಕಿಲೋಮೀಟ್ರ್ಗಟ್ಟಲೆ ಖಾಲಿ ಹೊಡೆಯುತ್ತೆ. ಯಾಕೆ ಅಂದರೆ ತೆಂಗು ಒಂದೇ ನೆಚ್ಕೊಂಡಿದ್ರು, ತೆಂಗು ನಾಶ ಆದಮೇಲೆ ಇಡೀ ಭೂಮಿ ಖಾಲಿ ಆಗೈತಿ. ಹಾಗಾಗಿ ಈಗ ನೋಡಿ ನಮ್ಮಲ್ಲಿ ಬೇರೆ ಬೇರೆ ಬೆಳೆಗಳಿರಿಂದ ಈಗ ಮೆಣಸಿದೆ, ಮೆಣಸಿರೋದು ಒಂದು 60-70 ಬುಡ ಇದೆ. ನನಗೆ 1-1.5 ಕ್ವಿಂಟಲ್ ಮೆಣಸು ಸಿಗುತ್ತೆ, ಅದಕ್ಕೇನು ಖರ್ಚು ಮಾಡಲ್ಲ. ಹಂಗಾಗಿ ಪ್ರತಿ ಬೆಳೆಯಿಂದ ನಮಗೆ ಹಣ ಬರುತ್ತೆ. ಬಾಳೆ ನಮ್ಗೆ ಹೆಚ್ಚು ಕಡಿಮೆ ಜೀವನ ಮಾಡೋವಷ್ಟು ಬಾಳೆನಲ್ಲಿ ಹಣ ಬರುತ್ತೆ. ಈಗ ಇದು 22 ವರ್ಷದ ಬಾಳೆ, ನಿಮಗೆ ನಿರಂತರ ಒಂದು ಸಸಿ ಇಟ್ಟರೆ 30 ವರ್ಷ ಬಾಳೆಗೆ ಗೊನೆ ಬರುತ್ತೆ ಅಂತ ಅಂದರೆ ಅದು ಹೆಚ್ಚು ಬರುತ್ತೆ ಕಡಿಮೆ ಬರುತ್ತೆ ಅನ್ನೋ ನಿರೀಕ್ಷೆ ಅಲ್ಲ. ಅದರ ಬೆಲೆಗಳಿಗೆ ಆಧಾರದ ಮೇಲೆ, ಅದರ ಪೋಷಕಾಂಶಗಳದ ಆಧಾರದ ಮೇಲೆ ಬರುತ್ತೆ. ಈಗ ಒಂದು ಸಾರಿ ನಾವು ತುಂಬ ಸಾರಿ ಬಾಳೆ ಇಡ್ತೀವಿ, 20 kg 25 kg ಅಂತ ನಿರೀಕ್ಷೆ ಮಾಡ್ತೀವಿ. ಅದು ಒಂದೇ ಬೆಳೆ, ಅದು ಏಕ ಬೆಳೆ ಪದ್ಧತಿ ಆಗುತ್ತೆ. ಆ ಸಂದರ್ಭದಲ್ಲಿ ರೇಟ್ ಸಿಕ್ಕಿದ್ರೆ ಒಳ್ಳೆ ದುಡ್ಡು ಬರುತ್ತೆ, ಇಲ್ಲ ಅಂದರೆ ಲಾಸ್ ಆಗುತ್ತೆ. ಇದರಲ್ಲಿ ಗುಂಪು ಬಾಳೆನಲ್ಲಿ ಲಾಸ್ ಆಗೋ ಪ್ರಶ್ನೆನೇ ಇಲ್ಲ. ಯಾಕೆ ಅಂದರೆ ನೀವು ಒಂದು ಸಾರಿ ಬಾಳೆ ಇಟ್ಟರೆ ನಿಮಗೆ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ. ಎಷ್ಟು ವರ್ಷ? 25-30 ವರ್ಷ. ಇದಕ್ಕಿಂತ ಲಾಭದಾಯಕವಾಗಿ ಇನ್ನೆಲ್ಲಿ ಸಿಗುತ್ತೆ? ಹಾಗಾಗಿ ನಾವು ಬೇರೆ ಬೇರೆ ಬೆಳೆಗಳನ್ನು ಆಶ್ರಯಿಸಿದ್ದೀವಿ. ಇನ್ನೊಂದು ವಿಶೇಷ ಅಂತ ಅಂದರೆ ಬಾಳೆ ಅಂತ ಏನೈತೆ ಅದು ತಾಯಿ ಗಿಡಕ್ಕೂ ಅದ್ರ ಮರಿ ಗಿಡಕ್ಕೂ ಸಂಬಂಧ ಇಲ್ಲ.
ತಾಯಿ ಗಿಡದ ಗೆಡ್ಡೆಯಿಂದ ಒಂದು ಸುಳಿ ಬರುತ್ತೆ, ಅದು ಅದ್ರ ತನ್ನದೇ ಆದ ಬೇರಿನ ವಲಯವನ್ನು ಸೃಷ್ಟಿ ಮಾಡ್ಕೊಂಡು ಬದುಕುತ್ತೆ. ತಾಯಿ ಗಿಡ ಅದರ ಗೊನೆ ಕಡದ ಮೇಲೆ ಅದು ಇಡೀ ಬೇರಿನ ವಲಯ ಭೂಮಿನಲ್ಲಿ ಸಾಯುತ್ತೆ. ಇನ್ನೂ ಒಂದು ವಿಶೇಷ ಅಂತ ಅಂದರೆ, ಬೇರೆ ಬೇರೆ ಬೆಳೆಗಳ ಬೇರುಗಳಿಗಿಂತ ಬಾಳೆಯ ಬೇರುಗಳಲ್ಲಿ ಹೆಚ್ಚಿನ ಪ್ರಮಾಣದ ನೀರಿನಂಶ ಇರುತ್ತೆ. ನಮಗೆ ಮಳೆ ಅಥವಾ ನೀರಾವರಿ ಕೊರತೆ ಆದರೂ ಕೂಡ ಬಾಳೆ ಬೇರಿನಲ್ಲಿರೋ ಅಂಥ ನೀರು ತೇವಾಂಶವನ್ನು ಭೂಮಿನಲ್ಲಿ ಕಾಪಾಡುತ್ತೆ. ತೋಟಕ್ಕೆ ನೀರು ಕಡಿಮೆ ಆದರೂ ಕೂಡ ತಡ್ಕೊಳ್ಳುತ್ತೆ ಒಂದು. ಎರಡನೇದು, ಈಗ ಭೂಮಿ ಮೇಲೆ ಬಾಳೆ ಗಿಡ ಎಷ್ಟು ಬೆಳೆಯುತ್ತೋ ಅಷ್ಟೇ ಪ್ರಮಾಣದ ಬೇರಿನ ವಲಯ ಕೂಡ ಭೂಮಿನಲ್ಲಿರುತ್ತೆ. ಅದರ ಮರಣಾನಂತರ, ಅಂದರೆ ಆ ತಾಯಿ ಗಿಡದ ಮರಣಾನಂತರ ಅದರ ಜೀವಿತಾವಧಿ ಮುಗಿದ ನಂತರ ಆ ಇಡೀ ಬೇರಿನ ವಲಯ ಭೂಮಿನಲ್ಲಿ ಕೆಡೋದ್ರಿಂದ ಹೆಚ್ಚು ಜೀವಾಣುಗಳಿಗೆ ಆಹಾರ ಒದಗಿಸುತ್ತೆ ಒಂದು. ಎರಡನೇದೇನಂತಂದರೆ, ನಿಮಗೆ ಸುಮಾರು ಒಂದು 10 ಗೊನೆ ಬಾಳೆ ಗೊನೆ ಬರುತ್ತೆ ಅನ್ನೋ ಬುಡದಲ್ಲಿ ಅದರ ವೇಸ್ಟ್ ನಮ್ಗೆ ಎಷ್ಟು ಸಿಗುತ್ತೆ ಮಲ್ಚಿಂಗಿಗೆ ಮೆಟೀರಿಯಲ್ ಅಂತ ಅಂದರೆ 50ರಿಂದ 60 kg ಸಿಗುತ್ತೆ. ನಾವು ತಗೊಂಡಿದ್ದು 10 kg, 60 kg ವೇಸ್ಟನ್ನು ನಮ್ಮ ಕಣ್ಣಿಗೆ ಕಾಣಂಗೆ ಮಲ್ಚಿಂಗಿಗೆ ಸಿಗುತ್ತೆ. ಹಂಗಾಗಿ ಬಾಳೆ ಮಲ್ಚಿಂಗಿಗೆ ಒಂದು ಒಳ್ಳೆ ಬೆಳೆ. ಯಾವುದೇ ಸಸ್ಯದ ಉಳಿಕೆಗಳನ್ನು ನಾವು ಭೂಮಿ ಮೇಲೆ ಮುಚ್ಚೋದ್ರಿಂದ ಆ ಭೂಮಿ ವಸುಂಧರೆ ಅಂತ ಏನೈತೆ ಅದನ್ನು ನಾವು ಭೂಮಿಯನ್ನು ಮುಚ್ಚೋದ್ರಿಂದ ಹೆಚ್ಚು ಪೋಷಕಾಂಶಗಳು ಡೆವಲಪ್ ಆಗುತ್ತೆ. ಹಂಗಾಗಿ ನಾವು ಬೇರೆ ಬೇರೆ ಬೆಳೆಗಳನ್ನು ಜೋಡಿಸ್ಕೋಬೇಕು. ಈ ಸೀತಾಫಲ ಏಕ ಒಂದು ಲೈನವೇ ತೋಟದೊಳಗೂ ಅಲ್ಲಲ್ಲೇ ಹಾಕಿಬಿಟ್ಟಿದ್ದೀನಿ. ಒಂದು ಸರಿ ಒಂದು ಗಿಡ ಹಾಕಿದ್ರೆ ಅದು ಬೀಜ ಪ್ರಸಾರ ಮಾಡಿ ತೋಟದಲ್ಲೆಲ್ಲ ಹಾಕ್ತವೆ. ಈ ಭಾಳಷ್ಟು ಹಲಸಿನ ಗಿಡಗಳು ನಾನು ಹಾಕಿರೋದಲ್ಲ, ಸೀಬೆ ಗಿಡ ಹಾಕಿರೋದಲ್ಲ, ಅವೇ ಬೀಜ ಪ್ರಸಾರ ಆಗಿರೋ ಅಂಥವು. ಇವು ಹಲಸಿನ ಮರ ನಮ್ಮ ತಾತಾರು ಹಾಕಿರೋದು. ಇದಕ್ಕೆ ಒಂದು 150 ವರ್ಷ ಆಗಿರ್ಬೋದು ಅಂತ ಕಾಣಿಸುತ್ತೆ. ನೋಡಿ, ಇವತ್ತು ಎಲ್ದಿ ಆಗೈತೆ. 4 ಸಂತತಿಗೆ ನಮ್ಮ ತಾತ, ನಮ್ಮಪ್ಪ, ನಾನು, ನನ್ನ ಮಕ್ಕಳು, ಇವತ್ತು ನನ್ನ ಮೊಮ್ಮಕ್ಕಳನ್ನು ತಿಂತಾವ್ರೆ. 4 ಸಂತತಿಗೆ ಆಹಾರ ಕೊಟ್ಟೈತೆ. ನೀವು ಅದನ್ನು ಗಮನಿಸ್ಬೋದು. ಇವತ್ತಿಗೂ ಇನ್ನೂ 4 ಸಂತತಿಗೆ ಆಹಾರ ಕೊಡ್ಬಲ್ದಿದು. ಒಂದು ಬೀಜ ಹಾಕಿ ಒಂದು ಗಿಡ ಮರ ಮಾಡಿದ್ರೆ ನಾವು 5-6 ಸಂತತಿಗೆ ಆಹಾರ ಕೊಡುತ್ತೆ ಅಂತ ಆದರೆ ನಮಗೆ ಬಡತನ ಯಾಕೆ, ಆಹಾರದ ಕೊರತೆ ಯಾಕೆ ಅಂತ ನೋಡಿ. ಇದು ತುಂಬ ಉತ್ಕೃಷ್ಟವಾದ ಮರ. ಇದರಲ್ಲಿ ತುಂಬ ದಪ್ಪ ದಪ್ಪ ಕಾಯಿ ಬಿಡುತ್ತೆ. ಕಾಯಿ ಮುಗ್ದೋಗಿದೆ. ಒಂದು ಕಾಯಲ್ಲಿ ಚಿಪ್ಸ್ ಮಾಡಿದರೆ 2.25ರಿಂದ 2.5 kg ಆಗುತ್ತೆ. 6.5 ವರ್ಷ ಮಾಡ್ತಾಯಿದ್ದೆ, ಈಗ ಮಾಡ್ತಾಯಿಲ್ಲ. ಒಂದು ಆರೋಗ್ಯ ಸಮಸ್ಯೆ, ಲೇಬರ್ ಸಮಸ್ಯೆಯಿಂದ ಮಾಡ್ತಾಯಿಲ್ಲ. ಒಂದು ಮರದಲ್ಲಿ ಒಂದು 1000ದಿಂದ 1200 ರೂಪಾಯಿ ಹುಟ್ಟುತ್ತೆ ನಾವು ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ. ನೀವು ಏನೂ ಮಾಡ್ದಲೇ ಇದ್ದರೂ ಅದು ಸಾಕಷ್ಟು ಆಹಾರ ಕೊಡುತ್ತೆ, ಹಣ್ಣು ಕೊಡುತ್ತೆ, ಬೀಜ ಕೊಡುತ್ತೆ. ನಾವು ಏನು ಮಾಡ್ಬೇಕಾಗಿಲ್ಲ, ಅದು ಗೊಬ್ಬರ ಕೊಡಲ್ಲ, ನೀರು ಕೊಡಲ್ಲ, ಒಂದು ನಯ ಪೈಸೆ ಏನೂ ಖರ್ಚು ಮಾಡಲ್ಲ. ಆದರೂ ಇನ್ನು ಇದೊಂದು ವಿಶೇಷ ಏನಂತ ಅಂದರೆ, ಈಗ ಬಯೋಚಾರ್ಗೆ ವಿರೋಧಿಸಿ ಇದು ಶುರು ಮಾಡಿರೋ ಅಂಥದ್ದು ನಾನು. ಮೊದಲನೇದು, ಪ್ರತಿ ಗಿಡಕ್ಕೆ ಗೊಬ್ಬರ ಬೇಕು, ಗೊಬ್ಬರ ಇಲ್ದಲೇ ಬದುಕಲ್ಲ, ಗೊಬ್ಬರ ಇಲ್ದಲೇ ಬೆಳೆಯಲ್ಲ ಅನ್ನೋ ಒಂದು ಏನು ಕಾನ್ಸೆಪ್ಟ್ ಇದೆಯಲ್ಲ, ಇದನ್ನು ಪ್ರಯೋಗ ಮಾಡೋಕ್ಕೆ ಅಂತ ಶುರು ಮಾಡಿದ್ದು ಆ್ಯಕ್ಚುಲಿ ನಾನು. ಇದರಲ್ಲಿ ನೋಡಿ, ಬಾಳೆ ಬಿಟ್ಟು ಬೇರೆ ಏನು ನಾನು ಹಾಕಿದ್ದಿಲ್ಲ. ಈಗ ಇದರಲ್ಲಿ ಕಳೆಗಳು ಬಂದಿದೆ.
ಇದಿದೆಯಲ್ಲ, ಇದು ಮೆಮೋಸ ಅಂತ. ಇದರಲ್ಲಿ ಇರಲಿಲ್ಲ, ಯಾವಾಗಲೂ ತಂದು ಹಾಕಿದ್ದು, ಎಲ್ಲೆಲ್ಲೋ ಬೀಜ ಇತ್ತೇನೋ, ಇವತ್ತು ಜಾಗ ಖಾಲಿ ಸಿಕ್ತಲ್ಲ ನೋಡಿ, ಎಷ್ಟು ಅದ್ಭುತವಾಗಿ ಬೆಳೆದಿದೆ. ಇದು ಒಂದು ದ್ವಿದಳ ಧಾನ್ಯ. ನಮ್ಮ ಬಾಳೆ ಏನಿದೆ ಇದು ಏಕದಳ. ಈ ಭೂಮಿ ಸಾರ್ವಜನಿಕ ಸೇರ್ಸೋಂಥ ಕೆಲಸನ ಇದು ಮಾಡ್ತಾ ಹೋಗುತ್ತೆ ಒಂದು. ಎರಡನೇದು ನೀವು ಗಮನಿಸಿ, ಎಲ್ಲಾದರೂ ಭೂಮಿ ಕಾಣುತ್ತಾ ಅಂತ, ಇಡೀ ಭೂಮಿಯನ್ನು ಮುಚ್ಚಿಗೆ ಮುಚ್ಚಿದೆ. ಇದ್ರ ಕಾಲಾವಧಿ ಒಂದು, ಇದು ಸಾರ್ವಜನಿಕ ಸ್ಥಿರೀಕರಣ ಮಾಡುತ್ತೆ. ಎರಡನೇದು ಭೂಮಿ ತೇವಾಂಶ ಕಾಪಾಡ್ಕೊಳುತ್ತೆ. ಮೇಲಿಂದ ಎಲೆ ಕಡ್ಡಿ ಈ ಥರದ ವಸ್ತುಗಳನ್ನು ಮುಚ್ಚಿಗೆ ಮಾಡುತ್ತೆ. ಬೇಸಿಗೆನ ಒಳಗುತ್ತೆ, ಮತ್ತೆ ಚಿಗುರುತ್ತೆ. ಇದಕ್ಕೆ ಮಲ್ಚಿಂಗು ಮಾಡ್ತು, ಸಾರ್ವಜನಿಕ ಸ್ಥಿರೀಕರಣನೂ ಮಾಡ್ತು, ತೇವಾಂಶನೂ ಉಳಿಸ್ಕಂತು, ಬೆಳೆನೂ ಬೆಳೆಯುತ್ತೆ. ಈ ಬಾಳೆಗೆ ಯಾವುದೇ ಗೊಬ್ಬರ ಕೊಟ್ಟಿಲ್ಲ, ಸಾವಯವ ರಾಸಾಯನಿಕ ಅಲ್ಲ, ಏನೂ ಗೊಬ್ಬರನೇ ಕೊಟ್ಟಿಲ್ಲ. ಟ್ರಂಚ್ ಹೊಡೆದು ಟ್ರಂಚಿಗೆ ಬಾಳೆ ಇಕ್ಕಿದ್ದೀನಿ, ಮರಿ ಇಕ್ಕಿರೋದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಡ್ರಿಪ್ ಮಾಡಿದ್ದೀನಿ, ನೀರು ಕೊಟ್ಟಿದ್ದೀನಿ. ಎರಡು ಬಾಳೆ ಮಧ್ಯಕ್ಕೆ ಒಂದೊಂದು 2-3 ಮಂಕ್ರಿ ವಸ್ತನ್ನು ತೆಂಗಿನ ಕೊಬ್ಬರಿ ಮೊಟ್ಟೆ ಹಾಕಿದ್ದೀನಿ. ಕೊಬ್ಬರಿ ಮೊಟ್ಟೆ ಹಾಕಿರೋದು ಯಾಕೆ ಅಂದರೆ, ಒಂದು ಇವತ್ತಿನ ಸ್ಥಿತಿನಲ್ಲಿ ಮೊಟ್ಟೆ ಪುಕ್ಸಟ್ಟೆ ಕೊಟ್ಟರು ತಗೊಂಡೋಗೋರಿಲ್ಲ. ಎರಡನೇದು ಅದರಷ್ಟು ಒಳ್ಳೆ ವಸ್ತು ಇಲ್ಲ ಮಲ್ಚಿಂಗಿಗೆ ಅಂತ. ನೀವು ಒಂದು ಸಾರಿ ಹಾಕಿದ್ರೆ 2-3 ವರ್ಷ ಬೇಕಾದ ಕೆಡೋದಕ್ಕೆ, ಅಷ್ಟರವರೆಗೂ ತೇವಾಂಶವನ್ನು ಉಳಿಸ್ಕೊಳತ್ತೆ. ಹಾಗೆ ಕಳೆದ ವರ್ಷದ 30,000 ಕೊಬ್ಬರಿ ಇಷ್ಟಕ್ಕೆ ಹಾಕಿದ್ದೀನಿ, ಈ ವರ್ಷದ್ದು ಇದಕ್ಕೆ ಹಾಕ್ತೀನಿ. ಕೊಬ್ಬರಿ ಮೊಟ್ಟೆ ಮಧ್ಯಕ್ಕೆ ಹಾಕಿರೋದು ಬಿಟ್ಟರೆ ಬೇರೆ ಯಾವುದೇ ಗೊಬ್ಬರಗಳನ್ನು ಕೊಟ್ಟಿಲ್ಲ. ಆದರೆ ಒಂದು ಕೊಡ್ತಾ ಇದ್ದೀನಿ, ಏನಂತ ಅಂದರೆ 10 ದಿನಕ್ಕೊಂದು ಸಾರಿ 10 ಲೀಟ್ರ್ ಗೋಮೂತ್ರ, 10 ಲೀಟ್ರು ಗೋಕೃಪಾಮೃತ, ಅದೊಂದು ಕಲ್ಚರ್ ಐತೆ, ಅದನ್ನು ರೆಡಿ ಮಾಡಿಕೊಡ್ತೀನಿ. ಅಷ್ಟು ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ. ಅದ್ಭುತವಾಗಿ ಬಂದೈತೆ. ನಾನು ಒಂದು 2-3 ತಿಂಗಳು ಫೇಲ್ ಆಗುತ್ತಾ ಸೋಲ್ತೀನ ಅನ್ನೋ ಭಯ ಇದ್ದಿದ್ದು ಹೌದು ನನಗೂ. ಈಗ ನೋಡಿದರೆ ಇದಕ್ಕಿಂತ ಬೆಳೆ ನೀವು ರಾಸಾಯನಿಕ ಕೊಟ್ಟಾಗಲೂ ಹಿಂಗೆ ಬರುತ್ತೋ ಇಲ್ವೋ ನನಗೆ ಡೌಟ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದೈತೆ. ಭೂಮಿಯ ಫಲವತ್ತತೆಯನ್ನು ನಾವು ನಿರಂತರ ಜಾಸ್ತಿ ಮಾಡ್ತಾ ಹೋಗಿ ಭೂಮಿನಲ್ಲಿ ಹ್ಯೂಮಸ್ ಕಲೆಕ್ಟ್ ಆಗೋಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡ್ರೆ ಗೊಬ್ಬರ ಇಲ್ದಲೇ ಇದ್ದರೂ ಬೆಳೆ ಬರ್ಬೋದು ಅಂತ ಏನು ಬರೀ ಬಾಯಲ್ಲಿ ಮಾತಾಡೋದಲ್ಲ, ಅದು ಮಾಡಿ ತೋರಿಸ್ಬೇಕು ಅಂತ ಮಾಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಬಾಳೆ. ಈಗ ಗೊಬ್ಬರ ಕೊಟ್ಟಿರೋ ಅಂಥ ಅಡಿಕೆಗಳನ್ನು ಗಮನಿಸಿ, ಬೆಳೆ ಇಷ್ಟಿದೆಯಾ ಇಲ್ವಾ ಅಂತ. ಒಂದು ಈಗ ಕಾಯಿ ಕಾಣ್ತಾ ಇಲ್ಲ, ಯಾಕೆಂದರೆ ನಂದು ಮಾರ್ಚಿವರೆಗೂ ಬೆಳೆ ಇರುತ್ತೆ, ಬೆಳೆ ಲೇಟ್ ಆಗುತ್ತೆ. ಪ್ರತಿ ವರ್ಷ ನಂದು ಫೆಬ್ರವರಿ ಮಾರ್ಚಿವರೆಗೂ ಇರುತ್ತೆ, ಹಂಗಾಗಿ ಬೆಳೆ ಲೇಟ್ ಆಗೈತೆ. ನೀವು ಗಮನಿಸ್ಬೋದು, ಈ ಗೊಬ್ಬರ ಕೊಟ್ಟ ಗಿಡದಲ್ಲಿ ಎಷ್ಟು ಬರುತ್ತೋ ಹೆಚ್ಚು ಕಡಿಮೆ ಅಷ್ಟೇ ಇರ್ಬೋದು, ಇಲ್ಲ ಕಡಿಮೆನೇ ಅಂತಲೇ ಇಟ್ಕೊಳ್ಳಿ, ನಾವೇನು ಖರ್ಚು ಮಾಡಲ್ಲ. ಕಳೆದ 31 ವರ್ಷದಿಂದ ತೋಟಕ್ಕೆ ಮಣ್ಣು ಹಾಕಿಲ್ಲ, ಈಗ 6 ವರ್ಷಗಳಿಂದ ಗೊಬ್ಬರ ಕೊಟ್ಟಿಲ್ಲ, ಆದರೂ ಬೆಳೆ ಬರ್ತಾ ಇದೆಯಲ್ಲ. ಇವತ್ತೇ ಗೊಬ್ಬರ ಬಿಟ್ಟರು ಬೆಳೆ ಬರುತ್ತಾ ಅಂದರೆ 100% ಬರಲ್ಲ. ಆದರೆ ನಾವು ಭೂಮಿಯನ್ನು ಆ ಮಟ್ಟಕ್ಕೆ ತಗೊಂಡೋಗ್ಬಿಟ್ರೆ, ನಿರಂತರ ಫಲವತ್ತತೆಯನ್ನು ಕಾಪಾಡೋ ಅಂಥ ಸ್ಥಿತಿಗೆ ತಗೊಂಡೋಗ್ಬಿಟ್ರೆ, ನೂರಾರು ವರ್ಷಗಳ ಕಾಲ ಏನು ಕೊಡದೇ ಇದ್ದರೂ ಗೊಬ್ಬರ ಕೊಡಬಲ್ದು ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಇದನ್ನು ಪ್ರಯೋಗ ಮಾಡ್ತಾಯಿದ್ದೀನಿ ಸರ್. ಇದು ಒಂದು ಹಣ್ಣಿನ ಗಿಡ, ಬಟ್ ಸಿಹಿ ಅಂತ ಕೊಟ್ಟರು ಸಿಹಿ ಇಲ್ಲ, ಹುಳಿ ಇದೆ. ಉಪ್ಪಿನಕಾಯಿಗೆ ಚೆನ್ನಾಗಿದೆ. ನನಗನ್ಸಿರೋದು ಎಷ್ಟು ಅದ್ಭುತವಾದ ಗಿಡ ಅಂದರೆ, ನೀವು ಬೇಲಿಗೆ ಹಾಕಿಬಿಟ್ರೆ ಹಂದಿ ಕೂಡ ನುಸಿಲಾರ್ದು, ಅಷ್ಟು ಮುಳ್ಳಿದೆ. ಇದರಲ್ಲಿ ಉಪ್ಪಿನಕಾಯಿ ಮಾಡ್ತಾರಂತೆ, ನಾವು ಮಾಡಿಲ್ಲ. ಹುಳಿ ಇದೆ, ತುಂಬ ಅದ್ಭುತವಾಗಿ ಹಣ್ಣು ಬಿಡುತ್ತೆ. ಪ್ರತಿ ವರ್ಷ 2 ಬೆಳೆ ಬರುತ್ತೆ.
ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.